ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to the channel. ನಾನಿವತ್ತು ಹೊರಟಿದ್ದು ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಸೊ ನಿಮ್ಮೆಲ್ಲರಿಗೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋದಂದರೆ ತುಂಬ ಇಷ್ಟ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಹಾಗೆ ನಿಮ್ಮ ಥರನೇ ನಾನು ಮೈಸೂರು ಲವರ್. ನನಗೆ ಮೈಸೂರಿಗೆ ಹೋದಾಗ ಅರಮನೆ ನೋಡಬೇಕು, ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅನ್ನೋದು ತುಂಬ ಇಷ್ಟ. ಇಲ್ಲಿ ನೋಡಿದ್ರೆ ತುಂಬ ರಶ್ ಇತ್ತು. ಸೊ ಹಂಗಾಗಿ ನಾವು ಬಸ್ಸಲ್ಲೇ ಹೊರಟ್ವಿ. ತುಂಬ ಪಾರ್ಕಿಂಗ್ ಪ್ಲೇಸಸ್ ಇಲ್ಲ ಅಂತ. ಸೊ ಬಸ್ ಹತ್ಕೊಂಡ್ರು ಅಷ್ಟೇ ಜನ ಇದ್ದರು. ಸೊ ಎಲ್ಲರೂ ಬಸ್ಸಲ್ಲೇ ಕೂತು ವ್ಯೂ ಪಾಯಿಂಟ್ನ ನೋಡ್ತಾಯಿದ್ರು. ರಾಜ ರಾಣಿನ ನೋಡ್ತಾ ಇದ್ದಂತೆ ಈ ಪ್ಲೇಸಲ್ಲಿ ನಿಂತ್ಕೊಂಡು ಅರಮನೆ ಹತ್ರ. ಸೊ ನಾವು ರೀಚ್ ಆದ್ವಿ. ರೀಚ್ ಆಗಿದ್ದಾದಮೇಲೆ ತುಂಬ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸಂಜೆ 6 ಗಂಟೆಯಿಂದ ಮತ್ತೆ 7 ಗಂಟೆವರೆಗೂ ಅಮ್ಮಂಗೆ ಅಭಿಷೇಕ ಅಥವಾ ಪೂಜೆ, ಮಹಾಮಂಗಳಾರತಿ ನಡೆಯೋದ್ರಿಂದ 7 ಗಂಟೆ ಮೇಲ್ಗಡೆ ಎಂಟ್ರಿ ಇರುತ್ತೆ. 7 ಗಂಟೆಗಿಂತ ಮುಂಚೆ ಎಂಟ್ರಿ ಇರಲ್ಲ. ಸೊ ಬೇಗ ಹೋದ್ವಿ ಆದಷ್ಟು. ಆದರೂ ನಮಗೆ ಅಲ್ಲಿ ಎಂಟ್ರಿ ಸಿಗಲೇ ಇಲ್ಲ ಒಳಗಡೆ. ಸೊ ವೆಯ್ಟ್ ಮಾಡಲೇಬೇಕಾಯ್ತು. ಮತ್ತೆ 7 ಗಂಟೆ 7:15ಗೆ ಓಪನ್ ಆಗೋವರೆಗೂ ವೆಯ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ಅದಕ್ಕಿಂತ ಮುಂಚೆ ಒಳಗಡೆ ಹೋಗೋಕ್ಕಂತೂ ಆಗ್ತಿಲ್ಲ ಅಂತ ಹೊರಗಡೆನೇ ಸ್ವಲ್ಪ ಹೊತ್ತು ನಿಂತು ಫೋಟೋಸ್ ಎಲ್ಲ ತಗೊಂಡ್ವಿ. ತುಂಬ ಜನ ಇದ್ದರು, ಕ್ರೌಡ್ ಅಂತೂ ಹೆವಿ ಇತ್ತು, ಯಾಕಂದರೆ ಹಾಲಿಡೇಸ್ ಆಗಿರೋದ್ರಿಂದ. ಸೊ ಕೊನೆಗೆ ಇನ್ನೇನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಲೇಬೇಕು, ದರ್ಶನ ಮಾಡಲೇಬೇಕು. ಏನೇ ಅಂದರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ವೈಬೇ ಬೇರೆ ಥರ, ಅಲ್ಲಿ ಸಿಗೋ ನೆಮ್ಮದಿನೇ ಬೇರೆ ಥರ. ನನಗೆ ಯಾವಾಗ ಹೋಗ್ಬೇಕನ್ಸುತ್ತೆ ಆವಾಗ ಪ್ರತಿ ಸಲ ಹೋಗ್ತಾನೆ ಇರ್ತೀನಿ. ಕೊನೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಮ್ಮನ ದರ್ಶನ ಮಾಡಿ ಆಚೆ ಬಂದಿದ್ದಾಯಿತು. ಆಚೆ ಬಂದಿದ್ದಾದಮೇಲೆ ಇಲ್ಲಿ ಹೊರಗಡೆ ಎಲ್ಲರೂ ದೀಪ ಹಚ್ತಾಯಿದ್ರು, ಹಾಗೆ ಪೂಜೆ ಮಾಡ್ತಿದ್ರು. ನಮಗೂ ಒಂದು ಎಲ್ಲೋ ಇರುತ್ತಲ್ಲ ಮನಸ್ಸಲ್ಲಿ, ನಾವು ಪೂಜೆ ಮಾಡಬೇಕು ಅಂತ. ಸೊ ನಾವು ಒಂದ್ಸಲ ಪೂಜೆ ಮಾಡಿ ಅಲ್ಲಿ ಆರತಿ ಎಲ್ಲ ಮಾಡಿದ್ದಾಯಿತು. ಅದಾದಮೇಲೆ ತುಂಬ ಜನ ಅಲ್ಲಿ ದೃಷ್ಟಿ ತೆಗಿಯೋ ಥರ ಮಾಡ್ತಾರೆ. ಅಂದರೆ ನಮಗೆ ಯಾರಾದರೂ ಕೆಟ್ಟ ಕಣ್ಣು ಬಿದ್ದಿದ್ರೆ, ಬ್ಲ್ಯಾಕ್ ಮ್ಯಾಜಿಕ್ ಥರ ಏನಾದರೂ ಆಗಿದ್ದರೆ. ಸೊ ನಿಮಗೂ ಯಾರಿಗಾದರೂ ಈ ಅನುಭವ ಆಗಿದ್ದರೆ, ನೀವು ಈ ಥರ ಮಾಡಿದರೆ ಕಮೆಂಟ್ ಮಾಡಿ ಹೇಳಿ ಯಾರು ಏನು ಮಾಡಿದ್ದೀರಾ ಅಂತ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಒಂದ್ಸತಿ ಪ್ರದಕ್ಷಿಣೆ ಎಲ್ಲ ಹಾಕಿ ಒಂದು ಫೋಟೋಸ್ ಎಲ್ಲ ತಗೊಂಡೆ. ಸೊ ಎಲ್ರದ್ದು ಏನು ಅಭಿಪ್ರಾಯಗಳಿರುತ್ತೆ ಅಂದರೆ, ಪ್ರತಿ ಸಲ ದೇವಸ್ಥಾನ ಅದು ಇದು ಅಂತ ಸುತ್ತಬೇಕಂತ. ಖಂಡಿತ ಯಾರೋ ಒಬ್ಬರನ್ನ ನಂಬಿ ಯಾರ್ದೋ ಫ್ರೆಂಡ್ಶಿಪ್ ಮಾಡಿ ಅವರಿಗೆ ನೂರಾರು ರೂಪಾಯಿ ಖರ್ಚು ಮಾಡಿ ಏನೋ ಮಾಡೋದಕ್ಕಿಂತ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂದು ಒಳ್ಳೆ ನೆಮ್ಮದಿ ಅಂತ ನನ್ನ ಪ್ರಕಾರ. ಅದಾದಮೇಲೆ ಇಲ್ಲಿ ಅಮ್ಮನವ್ರದ್ದು ರಕ್ಷಾ ಕವಚ ಕಟ್ತಾರೆ. ಯಾರೆಲ್ಲ ಇದನ್ನು ಕಟ್ಸಿದ್ದೀರಾ ಅಂತಲೂ ಹೇಳಿ ನನಗೆ. ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಹೆಸರೆಲ್ಲ ಹೇಳಿ ಅವರು ಏನದು ಎನರ್ಜಿ ಕ್ರಿಯೇಟ್ ಆಗೋ ಥರನೇ ಅವರು ಒಂದು ದಾರನ ಕಟ್ಟಿ ಕೊಟ್ಟರು. ನನಗೂ ತುಂಬ ಖುಷಿ ಆಯಿತು. ಸೊ ನಿಮ್ಮೆಲ್ಲರಿಗೂ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಸಿಗಲಿ, ನಿಮಗೂ ಒಳ್ಳೆಯದಾಗಲಿ. ಯಾರೆಲ್ಲ ಚಾಮುಂಡೇಶ್ವರಿ ಭಕ್ತರಿದ್ದೀರಾ, ದಯವಿಟ್ಟು ಒಂದು ಕಮೆಂಟ್ ಇಲ್ಲ ಒಂದು ಲೈಕ್ ಮಾಡಿ. ಸೊ ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. Thank you so much.